ಅಂಬೇಡ್ಕರ್ ಒಂದು ಪುತ್ಥಳಿ ಪ್ರತಿಷ್ಠಾಪನೆಯಾಗಿ 4-5 ತಿಂಗಳಾಗಿದೆ. ಅದಕ್ಕೆ ಕೊಳಕು ಬಟ್ಟೆ ಸುತ್ತಿದ್ದಾರೆ ಬೇಕು ಅಂತ ಹೇಳಿ ಕಳೆದ 4-5 ತಿಂಗಳಿಂದ ಕೂಡ ಈ ಎಲ್ಲ ನಮ್ಮ ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಅಲ್ಪಸಂಖ್ಯಾತರ ಸಂಘಟನೆಗಳೆಲ್ಲರೂ ಸೇರಿ ಹಲವಾರು ಬಾರಿ ಪ್ರತಿಭಟನೆಗಳನ್ನ ಮಾಡಿ ಅಧಿಕಾರಿಗಳಿಗೆ ತಾಕೀತನ್ನು ಮಾಡಿದ್ರು, ತೆರವುಗೊಳಿಸಬೇಕು ಅಂತ ಹೇಳಿ. ಆದ್ರೆ ಇದುವರೆಗೂ ಕೂಡ ಆ ಕೆಲಸ ಆಗ್ಲಿಲ್ಲ. ಆಗ್ಲಿಲ್ಲ ಅಂದಾಗ ಈ ಹೋರಾಟಗಳನ್ನ ತೀವ್ರತೆಗೊಳಿಸಬೇಕು ಅಂತ ಹೇಳಿ ಕಳೆದ 10 ದಿನಗಳಿಂದ ನಮ್ಮ ಈ ಎಲ್ಲ ಸಂಘಟನೆಗಳು ಕೂಡ ಅಹೋರಾತ್ರಿ ಒಂದು ಧರಣಿ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಬಹುಶಃ ಇವತ್ತು 10ನೇ ದಿನ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತುವರೆಗೂ ಕೂಡ ಇದರ ಬಗ್ಗೆ ತಾಲೂಕಾಡಳಿತ ಆಗಲಿ, ಜಿಲ್ಲಾಡಳಿತ ಆಗಲಿ, ಅಥವಾ ಜನಪ್ರತಿನಿಧಿಗಳಾಗ್ಲಿ ಯಾರೂ ಕೂಡ ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಾನು ಕಳೆದ 30ನೇ ತಾರೀಕು ನಮ್ಮ JK ಭವನದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡುವಂತ ಸಂದರ್ಭದಲ್ಲಿ ನಾನು ಹೇಳಿದೆ, ನಮ್ಮ ಮಾಧ್ಯಮ ಸ್ನೇಹಿತರು ಎಲ್ಲರೂ ಕೂಡ ಕೇಳಿದ್ರು ನನಗೆ ಅಧಿಕಾರಿಗಳ ಬಗ್ಗೆ ಏನು ಅಂತ ಹೇಳಿದಾಗ, ತಾಲೂಕಾಡಳಿತ ಸತ್ತೋಗಿದೆ, ಜಿಲ್ಲಾಡಳಿತ ಸತ್ತೋಗಿದೆ, ಈ ಎರಡೂ ಕಡೆ ತಾಲೂಕಾಡಳಿತನೂ ಸತ್ತೋಗಿದೆ, ಜಿಲ್ಲಾಡಳಿತ ಕೂಡ ಸತ್ತೋಗಿದೆ. ನಾನು ಕೆಲವು ಹಿರಿಯ ಅಧಿಕಾರಿಗಳಿಗೆ ಇವೆಲ್ಲ ಕೂಡ ಗಮನಿಸಿ ನಾನು ಅವರ ಹತ್ರ ಮಾತನಾಡಿದಾಗ, ಸರ್ ನೀವು ಸಚಿವರ ಹತ್ರ ಮಾತಾಡಿ ಅವರಿಗೆ ಮನವರಿಕೆ ಮಾಡಿ ಆ ಕೊಳಕು ಬಟ್ಟೆಯನ್ನ ತೆರವುಗೊಳಿಸಿ ಅನ್ನುವ ಮಾತನ್ನ ಅಧಿಕಾರಿಗಳಿಗೆ ನಾ ಹೇಳಿದಾಗ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಯಾರು ಸರ್ ಅವರು, ಯಾರ ಮಾತು ಕೇಳ್ತಾರೆ ಸರ್ ಅವರು ಅಂತಾರೆ. ಯಾರ ಮಾತು ಕೇಳ್ತಾರೆ ಸರ್ ಅಂತ ಅಂದ್ರೆ, ಇವರ ಮನಸ್ಥಿತಿ ಇಲ್ಲಿನ ಅಧಿಕಾರಿಗಳಿಗೂ ಕೂಡ ಅರ್ಥ ಆಗಿದೆ, ಇವರ ಮನಸ್ಥಿತಿ ಜಿಲ್ಲೆಯಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೂ ಕೂಡ ಅರ್ಥ ಆಗಿದೆ. ಆದ್ರೆ ನಾನು ಇವತ್ತು ಯಾಕಂದ್ರೆ ಒಬ್ಬ ಕ್ಷೇತ್ರದ ಶಾಸಕರು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ತಂದೆ ಸಮಾನ ಅಂತ ನಾವು ಭಾವಿಸ್ತೇವೆ, ಕ್ಷೇತ್ರದ ದನಿ ಅಂತ ನಾವು ಭಾವಿಸ್ತೇವೆ. ಯಾರಿಗೇನ್ ಕಷ್ಟ ನಷ್ಟ ಸುಖ ನಾವಿನ್ನ ಪ್ರತಿಯೊಂದು ಕೂಡ ಆ ಕ್ಷೇತ್ರದ ದನಿಗೆ ತಿಳಿಸುವಂತದ್ದು. ತಾಲೂಕು ಮಟ್ಟದಲ್ಲಿ ತಿಳಿಸಿದ್ದಾರೆ, ಜಿಲ್ಲಾ ಮಟ್ಟದಲ್ಲಿ ತಿಳಿಸಿದ್ದಾರೆ. ನಮ್ಮ ಕ್ಷೇತ್ರದ ಜನಪ್ರತಿನಿಧಿ ದೆಹಲಿಯಲ್ಲಿ, ರಾಷ್ಟ್ರದಲ್ಲಿ ಇವತ್ತು ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಪಾರ್ಲಿಮೆಂಟ್ ಅಲ್ಲಿ ಅವರು ಯಾವತ್ತೂ ಕೂಡ ಅವರು ಬುಕ್ ಇರುತ್ತೆ, ಸಂವಿಧಾನ ಸಂವಿಧಾನ ಸಂವಿಧಾನ, ನಾವು ಸಂವಿಧಾನವನ್ನ ಅಂಬೇಡ್ಕರ್ ಅವರನ್ನ ಪ್ರತಿಪಾದಿಸುವಂತವರು ಅಂತ ಹೇಳಿ ಅಲ್ಲಿ ಬುಕ್, ಎಡಗೈಯಲ್ಲಿ ಬುಕ್ ಇದ್ದೇ ಇರುತ್ತೆ ಅವ್ರ ಕೈಲಿ. ಇತ್ತೀಚೆಗೆ 100 ವರ್ಷಗಳ ಒಂದು ಕಾಂಗ್ರೆಸ್ ಅಧಿವೇಶನ ಬೆಳಗಾಂನಲ್ಲಿ ಹಮ್ಮಿಕೊಂಡಿದ್ರು. ಬೆಳಗಾಂನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ Congress working committee CWC meeting ಅಲ್ಲಿ ಕೆಲವು ಘೋಷಣೆಗಳನ್ನ ಮಾಡ್ತಾರೆ. ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರು ಕೂಡ ಆ ಸಭೆಯಲ್ಲಿ ಇದ್ರು. ಏನ್ ಘೋಷಣೆಗಳು ಮಾಡಿದ್ರು? ಮುಖ್ಯಮಂತ್ರಿಗಳ ಹಾದಿಯಾಗಿ ದೆಹಲಿಯಿಂದ ಅವರ ನಾಯಕರು ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಎಲ್ಲರೂ ಕೂಡ ಆ ಸಭೆಯಲ್ಲಿ ಭಾಗವಹಿಸಿದ್ರು. ಅವರ ಘೋಷಣೆಗಳೇನು ಅಂತ ಹೇಳಿದ್ರೆ, ಒಂದು ಜೈ ಬಾಪು, ಎರಡನೇದು ಜೈ ಭೀಮ್, ಮೂರನೇದು ಜೈ ಸಂವಿಧಾನ. ಅದು ಇಷ್ಟೆಲ್ಲ ನೀವು ಘೋಷಣೆಗಳು ನಿಮ್ಮ CWC meeting ನಲ್ಲಿ ಮಾಡಿ, ಆದ್ರೆ ಇಲ್ಲಿ ಅದಕ್ಕೆ ತದ್ವಿರುದ್ಧವಾಗಿ ನಡ್ಕೊಳ್ತಾ ಇದ್ದೀರಾ. ಆದ್ರೆ ನಿಮ್ಮನ್ನ ಏನಂತ ಹೇಳ್ಬೇಕು ನಾವು? ಆದ್ರೆ ರಾಜ್ಯದ ಜನರನ್ನ ನೀವು ಯಾವ ದಿಕ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ? ದೇಶದ ಜನರನ್ನ ಅವ್ರ ಘೋಷಣೆ ಏನಂದ್ರೆ, ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಜೈ ಬಾಪು ಅನ್ನುವಂತ ಘೋಷಣೆಯೊಂದಿಗೆ ನಾವು ಹೋಗ್ಬೇಕು, ಜೈ ಭೀಮ್ ಅನ್ನುವಂತ ಘೋಷಣೆಯೊಂದಿಗೆ ಹೋಗ್ಬೇಕು, ಜೈ ಸಂವಿಧಾನ ಅನ್ನುವಂತ ಘೋಷಣೆಯೊಂದಿಗೆ ನಾವು ಮುನ್ನಡೆಯಬೇಕು. ಆದ್ರೆ ಚಿಂತಾಮಣಿಯಲ್ಲಿ ಯಾಕಿಲ್ಲ? ಇದಕ್ಕೆ ವಿರುದ್ಧವಾಗಿ ನೀವು ನಡ್ಕೊಳ್ತಾ ಇದ್ದೀರಲ್ಲ. ಇವತ್ತು ಇಷ್ಟು ಸಂಘಟನೆಗಳು ಇವತ್ತು ಕಳೆದ 5 ತಿಂಗಳಿಂದ ಹಲವಾರು ಬಾರಿ ನಿಮಗೆ ಮನವಿ ಮಾಡಿದ್ದಾರೆ. ಇವತ್ತು ಕಳೆದ 10 ದಿನಗಳಿಂದ ಇಷ್ಟೆಲ್ಲ ಸಂಘಟನಾ, ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಅಲ್ಪಸಂಖ್ಯಾತರ ಸಂಘಟನೆಗಳು ಎಲ್ಲರೂ ಸೇರಿ ಇವತ್ತು ಬಾಯಿ ಬಾಯಿ ಬಡ್ಕೊಂತ ಇದ್ದಾರಲ್ಲ, ಅವ್ರ ಮನೆ ಸಮಸ್ಯೆಗಳಿಗಲ್ಲ, ಅವರ ಕುಟುಂಬದ ಸಮಸ್ಯೆಗಳಿಗಲ್ಲ. ಇವತ್ತು ಅಂಬೇಡ್ಕರ್ ಅಂತ ಹೇಳಿದ್ರೆ ದೇಶದ ಶಕ್ತಿ, ಈ ಶಕ್ತಿಗೆ ಇನ್ನಷ್ಟು ಶಕ್ತಿಯನ್ನು ತುಂಬಬೇಕು. ಈ ರೀತಿ ಆಗ್ಬಾರ್ದು. ಸಾಮಾನ್ಯ ಕನಿಷ್ಠ ಪ್ರಜ್ಞೆ ಇಟ್ಕೊಂಡು ಇವತ್ತು ಇದನ್ನು ಉಳಿಸಬೇಕು ಅಂತ ಹೇಳಿ ಇಷ್ಟು ಸಂಘಟನೆಗಳು ಇವತ್ತು ಮಾಡ್ತಾ ಇದಾರಲ್ಲ, ನಿಮಗೆ ಕನಿಷ್ಠ ಸೌಜನ್ಯ, ಆ ಸಂಘಟನೆಗಳು ಮಾಡ್ತಾ ಇರ್ತಕ್ಕಂಥ ಧರಣಿ ಸ್ಥಳಕ್ಕೆ ಹೋಗಿ ನಾನು ಮೊನ್ನೆನೂ ಹೇಳಿದ್ದೇನೆ, ಸಚಿವರು ನೀವು ಮನಸ್ಸು ಮಾಡಿದ್ರೆ 5 ನಿಮಿಷ, ಯಾಕಂದ್ರೆ ಆಡಳಿತಗಳೆಲ್ಲ ಸತ್ತೋಗಿದೆ, ನೀವು ಮನಸ್ಸು ಮಾಡಿದ್ರೆ 5 ನಿಮಿಷ ನೀವು ಇದನ್ನ ಪ್ರತಿಷ್ಠೆ ತಗೊಂಬೇಡಿ. ಯಾಕಂದ್ರೆ ನಿಮಗೆ ಪಕ್ಕದಲ್ಲಿ ಬಹುಪರ ಕೇಳೋರು ಹೇಳ್ತಕ್ಕಂಥವ್ರು ಇದ್ದಾರೆ. ಈ ಬಹುಪರ ಕೇಳ್ತಕ್ಕಂಥವ್ರು ನಿನ್ನೆ ಮೊನ್ನೆ ನಾನು ಗಮನಿಸಿದ್ದೇನೆ. ಆ ಬಹುಪರ ಕೇಳ್ತಕ್ಕಂಥವ್ರಿಗೆ ನಾನು ಒಂದು ಮಾತನ್ನ ಹೇಳ್ತೇನೆ. ಇವತ್ತು ಜೆ.ಕೆ. ಕೃಷ್ಣಾರೆಡ್ಡಿ ಬಂದ್ರೆ ಆ ಸಂಘಟನೆಗಳ ಹಿಂದೆ ಇವರೇ ಇದ್ದಾರೆ. ಇಂಥ ಕ್ಷುಲ್ಲಕ ಮಾತುಗಳನ್ನ ಬಿಡಿ. ನಾನು ಆ ಬಹುಪರ ಕೇಳ್ತಕ್ಕಂಥವ್ರಿಗೆ ಇವತ್ತೊಂದು ಮಾತನ್ನ ಏನ್ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ಯಾವ ಸಂಘಟನೆ ಕೂಡ ಮಾರಾಟಕ್ಕಿಲ್ಲ, ಯಾವ ಸಂಘಟನೆ ಮಾರಾಟಕ್ಕಿಲ್ಲ, ಅದು ನೆನಪಿಟ್ಕೊಳ್ಳಿ. ಸಂಗಮ್ ಶಿವಣ್ಣವರ ಗರಡಿಯಲ್ಲಿ ಪಳಗಿರ್ತಕ್ಕಂಥ ಅನೇಕ ಸಂಘಟನೆಗಳಿರ್ತಕ್ಕಂಥವರು ಇವತ್ತು ಜೆ.ಕೆ. ಕೃಷ್ಣಾರೆಡ್ಡಿಗೂ ಕೂಡ ಚುನಾವಣೆಗಳಲ್ಲಿ ಹಲವು ಸಂಘಟನೆಗಳು ನನಗೆ ಬೆಂಬಲ ಕೊಟ್ಟಿದ್ದಾರೆ. ಆದ್ರೆ ನಿಮಗೆ ವೋಟ್ ಕೊಟ್ಟಿರ್ತಕ್ಕಂಥವ್ರು, ನಿಮಗೆ ಬೆಂಬಲ ಕೊಟ್ಟಿರ್ತಕ್ಕಂಥವ್ರು ಕೂಡ ಈ ಧರಣಿಯಲ್ಲಿ, ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಅದು ನಿಮ್ಮ ತಲೆಯಲ್ಲಿ ಇರಲಿ. ಯಾವ ಸಂಘಟನೆಗಳು ಕೂಡ ಮಾರಾಟಕ್ಕಿಲ್ಲ. ಸಂಗಮ್ ಶಿವಣ್ಣವರ ಒಂದು ಗರಡಿಯಲ್ಲಿ ಪಳಗಿರ್ತಕ್ಕಂಥ ಸಂಘಟನೆಗಳು, ಶಿವಣ್ಣವರು ಬೆಂಗಳೂರು ವಿಧಾನಸೌಧಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ ಭಯದಿಂದನೋ ಗೌರವದಿಂದನೋ ನೀವು ಬರಬೇಡಿ, ನಿಮ್ಮ ಏನ್ ಸಮಸ್ಯೆ ಇದೆ ನಾವು ಬಗೆಹರಿಸ್ತೀವಿ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ರು ವಿಧಾನಸೌಧದಿಂದ ಸಚಿವರು. ಅಂತ ಶಿವಣ್ಣವರ ಗರಡಿಯಲ್ಲಿ ಪಳಗಿರ್ತಕ್ಕಂಥವ್ರು ಈ ಸಂಘಟನೆಗಳು. ಸಂಘಟನೆ ಅಂತ ಹೇಳಿದ್ರೆ ಅವರದೇ ಆದಂತ ಒಂದು ನೆಲೆಗಟ್ಟಿದೆ. ಸಂಘಟನೆ ಅಂದ್ರೆ ಅವರದೇ ಆದಂತ ಒಂದು ಹಿನ್ನೆಲೆ ಇದೆ. ಸಂಘಟನೆ ಅಂದ್ರೆ ಅವರದೇ ಆದಂತ ಒಂದು ಶಕ್ತಿ ಇದೆ. ನೀವು ಬಹುಪರ ಕೇಳಕ್ ಹೋಗಿ ಸಂಘಟನೆಗಳನ್ನ ಇಂಥ ಒಂದು ಕೀಳು ಮಟ್ಟದಲ್ಲಿ ಮಾತನಾಡಬಾರದು ಅಂತ ಹೇಳಿ ಇವತ್ತು ಆ ಬಹುಪರ ಕೇಳ್ತಕ್ಕಂಥವ್ರಿಗೆ ಇವತ್ತು ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ಈಗಲೂ ಕೂಡ ಕಾಲ ಮಿಂಚಿಲ್ಲ, ಮಿಂಚಿಲ್ಲ. ಬಹುಪರ ಕೇಳ್ತಕ್ಕಂಥವ್ರನ್ನ ಪಕ್ಕಕ್ಕಿಟ್ಟು, ಏನ್ರಪ್ಪ ನಿಮ್ ಸಮಸ್ಯೆ, ನಾನಿದ್ದೀನಿ ನಿಮ್ ಜೊತೆಯಲ್ಲಿ, ಬನ್ನಿ ಹೋಗೋಣ, ನಿಮ್ಮ ಸಮ್ಮುಖದಲ್ಲಿ ನಮ್ಮ ಸಂಘಟನೆಗಳ ಪ್ರಮುಖರನ್ನ ಎಲ್ಲರನ್ನು ಕೂಡ ಕರ್ಕೊಂಡು ಹೋಗಿ ಆ ಕೊಳು ಕಟ್ಕ ಬಟ್ಟೆಯನ್ನ ಬಿಚ್ಚಿ ಇವತ್ತು ನೀವು ಪಾಲಿಶ್ ಮಾಡ್ತಿರೋ, ಅದನ್ನು ಶುದ್ಧಿ ಮಾಡ್ತಿರೋ, ಮಾಡಿ ಒಂದು ಗಾರ್ಲೆಂಡ್ ಮಾಡಿ. ಇವತ್ತು ಬಹುಶಃ ತಾಲೂಕಲ್ಲ, ಜಿಲ್ಲೆ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಹೆಸರು ಅಜರಾಮರಾಗಿರುತ್ತೆ. ಈ ಕೆಲಸವನ್ನ ಮಾಡಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಕೂಡ ಇವತ್ತು ಕೂಡ ಹೇಳ್ತೇನೆ. ಇವತ್ತು ಮಾತನಾಡುವಂತದಕ್ಕೆ ಬಹಳಷ್ಟಿದೆ, ಆದ್ರೆ ಇವತ್ತು ಕೂಡ ನಾನು ನಿಮ್ಮನ್ನು ಒತ್ತಾಯ ಮಾಡ್ತೇನೆ, ಬಹುಪರಾಕ್ ಹೇಳ್ತಕ್ಕಂಥವ್ರನ್ನ ಪಕ್ಕಕ್ಕಿಡಿ. ಇವತ್ತು ಹಿಂದೆ ನಮ್ಮ ಇದೇ ತಾಲೂಕಿನಲ್ಲಿ ಹಲವಾರು ಘಟನೆಗಳನ್ನ ನಾವು ನೆನೆಸ್ಕೊಳ್ತೇವೆ. ಇವತ್ತು ರಾಜ್ಯದಲ್ಲೆಲ್ಲ, ದೇಶದಲ್ಲೆಲ್ಲ, ಅಂತಾರಾಷ್ಟ್ರ ಮಟ್ಟದಲ್ಲಿ ಕೂಡ ಸುದ್ದಿ ಆಗಿತ್ತು, ಬಹಳ ಕೆಟ್ಟ ಸುದ್ದಿ ಆಗಿತ್ತು. ಅಂತದ್ದಾಗೋದ್ ಬೇಡ ಅಂತ ಇವತ್ತು ನಿಮಗೆ ಮನವಿ ಮಾಡ್ತೇನೆ. ಇವತ್ತು ಕಾಲ ಮಿಂಚಿಲ್ಲ. ಇವತ್ತು ಅಧಿಕಾರಿಗಳಿಗೆ ಯಾವ ರೀತಿ ಮನಸ್ಥಿತಿ ಇದೆ, ಆದ್ರೆ ನಿಮ್ಮ ಬಗ್ಗೆ ಕೂಡ ಹೇಳ್ತಾರೆ. ನಿಮ್ಮ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಅಂಬೇಡ್ಕರ್ ಭವನ ಅಂದ್ರೆ ಊರಿಂದ ಆಚೆ ಇರಬೇಕು ಅನ್ನುವಂತ ಮನಸ್ಥಿತಿ ನಮ್ಮ ಸಚಿವರಿಗಿದೆ ಅಂತ ಆದಿ ಬೀದಿಯಲ್ಲಿ ಮಾತನಾಡ್ತಾರೆ. ನಾನು ಹೇಳೋದಲ್ಲ, ಆದಿ ಬೀದಿಯಲ್ಲಿ ಮಾತನಾಡ್ತಾರೆ. ದಯಮಾಡಿ ನಾನು ಸಚಿವರಿಗೆ ವಿನಂತಿ ಮಾಡ್ತೇನೆ, ಒತ್ತಾಯ ಮಾಡ್ತೇನೆ, ಈಗಲೂ ಕಾಲ ಮಿಂಚಿಲ್ಲ. ನೀವು 5 ನಿಮಿಷಗಳ ಕಾಲ ನೀವು ಒಳ್ಳೆ ಮನಸ್ಸು ಮಾಡಿ ನಮ್ಮ ಕ್ಷೇತ್ರದಲ್ಲಿ ಒಳ್ಳೆ ಅಭಿವೃದ್ಧಿ ಆಗಲಿ. ಅಭಿವೃದ್ಧಿ ಬಗ್ಗೆ ಕರ್ನಾಟಕ ರಾಜ್ಯದಲ್ಲಿ ಚಿಂತಾಮಣಿಯಲ್ಲಿ ಒಳ್ಳೆ ಅಭಿವೃದ್ಧಿ ಆಗಿದೆ, ಅಭಿವೃದ್ಧಿ ಆಗಿರ್ತಕ್ಕಂಥ ಕ್ಷೇತ್ರ ಅಂತ ಚರ್ಚೆಗಳಾಗಲಿ. ದೇಶದಲ್ಲಿ ಇವತ್ತು ಚಿಂತಾಮಣಿ ಬಿಟ್ರೆ ಇನ್ನ ಅಭಿವೃದ್ಧಿ ಇಲ್ಲ ಅಂತ ಒಂದು ಒಳ್ಳೆ ಕ್ಷೇತ್ರ ಚಿಂತಾಮಣಿ ಆಗಿದೆ ಅಂತ ಚರ್ಚೆಗಳಾಗಲಿ. ಆದ್ರೆ ಅಂಬೇಡ್ಕರ್ ಪುತ್ಥಳಿಗೆ ಕೊಳಕು ಬಟ್ಟೆಯನ್ನ ಸುತ್ತಿರ್ತಕ್ಕಂಥ ಸುದ್ದಿ ಆಗೋದು ಬೇಡ. ಇದು ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಜನರಿಗೂ ಕೂಡ ಗೌರವ ಹೋಗುವಂಥದ್ದು, ನಮ್ಮ ಜಿಲ್ಲೆಯ ಜನರಿಗೆ ಗೌರವ ಹೋಗುವಂಥದ್ದು, ರಾಜ್ಯದಲ್ಲಿ ಕ್ಷೇತ್ರದ ಬಗ್ಗೆ ಗೌರವ ಹೋಗುವಂಥದ್ದು ಬೇಡ. ನಮ್ಮ ಗೌರವ ಉಳಿಲಿ. ಅಧಿವೇಶನದಲ್ಲಿ ಅದು ಉಳಿಸ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ನಾವು ಬೇರೆ ರೀತಿ ಮಾತನಾಡಬೇಕಾಗ್ತದೆ. ನೀವು ಜನರ ಮುಂದೆ ಒಂದು, ಒಳಗಡೆ ಒಂದು, ಆಚೆ ಒಂದು. ಆದ್ರೆ ನೀವು ಮಾನ್ಯ ಸಿದ್ದರಾಮಯ್ಯನವರು ಕೂಡ ನಾನಿವತ್ತು ವಿನಂತಿಯನ್ನು ಮಾಡ್ತೇನೆ, ಒತ್ತಾಯ ಮಾಡ್ತೇನೆ, ನಿಮ್ಮ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಸಚಿವರಿಗೆ ಕಿವಿಯನ್ನ ಹಿಂಡಿ ಹೇಳಿ. ನೀವು ಯಾವ ಬಾಯಿಂದ ಹೇಳ್ತೀರಾ ಜೈ ಬಾಪು ಅನ್ನುವಂಥದ್ದನ್ನ? ಆ ಘೋಷಣೆ ಮುಂದಿನ ದಿನಗಳಲ್ಲಿ ತಗೊಂಡು ಹೋಗ್ಬೇಕು ನಾವು ಜನರ ಮುಂದೆ. ಜೈ ಭೀಮ್ ಅನ್ನುವಂತ ಒಂದು ವೇದ ಘೋಷಣೆಯನ್ನ ಮಾಡ್ಕೊಂಡು ಹೋಗ್ಬೇಕು. ಜೈ ಸಂವಿಧಾನವನ್ನ ನಾವು ಜನರ ಮುಂದೆ ಘೋಷಣೆಯೊಂದಿಗೆ ಹೋಗ್ಬೇಕು ಅಂತ ಹೇಳಿ ನೀವು ತೀರ್ಮಾನ ತಗೊಂಡು, ಆದ್ರೆ ಸಂವಿಧಾನವಾಗಿ ವಿರುದ್ಧವಾಗಿ ಇವತ್ತು ನೀವು ನಡೀತಾ ಇದ್ದೀರಾ ಅಂತ ಹೇಳಿದ್ರೆ, ಆದ್ರೆ ನಿಮ್ಮ ಡೋಂಗಿ ಹೇಳಿಕೆಗಳನ್ನ ನಾವು ನಂಬಬೇಕಾ? ಡೋಂಗಿ ಹೇಳಿಕೆಗಳಾಗಬಾರ್ದು.
ಕಾಂಗ್ರೆಸ್ ಪಕ್ಷ ಸ್ಥಾಪನೆ ಆಗಿ 100 ವರ್ಷ ಅಧಿವೇಶನ ಮಾಡಿದ್ದೀರಾ, ಇನ್ನು 5-6 ದಿನ ಆಗಲಿಲ್ಲ. ಆದ್ರೆ ನಿಮ್ಮ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಮಂತ್ರಿಗೆ ಕಿವಿ ಹಿಂಡಿ ಕಿವಿ ಮಾತು ಹೇಳಿ. ಇವತ್ತು ನಮ್ಮ ರಾಜ್ಯ ಮಟ್ಟದ ಮಾಧ್ಯಮ ಸ್ನೇಹಿತರು ಬಂದಿದ್ದಾರೆ. ಸಿದ್ದರಾಮಯ್ಯನವ್ರು ನೋಡ್ಲಿ, ಉಪಮುಖ್ಯಮಂತ್ರಿ DK Shivakumar ಅವ್ರು ನೋಡ್ಲಿ, ಗೃಹ ಸಚಿವರು ನೋಡ್ಲಿ, ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ಮಂತ್ರಿಮಂಡಲದ ಮಂತ್ರಿಗಳೆಲ್ಲರೂ ಕೂಡ ನೋಡ್ಲಿ, ಅವರಾದ್ರೂ ಇವ್ರ ಬುದ್ಧಿ ಹೇಳಿ. ನಾನು ಹೇಳ್ತೇನೆ, ಈಗಲೂ ಕಾಲ ಮಿಂಚಿಲ್ಲ, ನಾವೆಲ್ಲರೂ ಕೂಡ ಭಾವಿಸ್ತೇವೆ. ಆ ಕೆಲಸವನ್ನ ಮಾಡಿ. ಇವತ್ತು ಬೇರೆ ನಮ್ಮ ಮುರಳಿ ಅವರು, ಶ್ರೀನಾಥ್ ಸರ್ ಅವರು ಎಲ್ಲರೂ ಕೂಡ ಮಾತನಾಡಿದ್ರು. ಇವತ್ತು ದೇಶದ ಸರ್ವೋಚ್ಚ ನ್ಯಾಯಾಲಯ ಆದೇಶ ಮಾಡಿದೆ, ಎಲ್ಲ ತಾಲೂಕು ಮಟ್ಟದ ಕೋರ್ಟ್ ನ್ಯಾಯಾಲಯಗಳಲ್ಲಿ, ಜಿಲ್ಲಾ ಮಟ್ಟದ ನ್ಯಾಯಾಲಯಗಳಲ್ಲಿ, ರಾಜ್ಯ ಉಚ್ಚ ನ್ಯಾಯಾಲಯಗಳಲ್ಲಿ, ಸರ್ವೋಚ್ಚ ನ್ಯಾಯಾಲಯಗಳಲ್ಲಿ ಮಹಾತ್ಮ ಗಾಂಧೀಜಿಯವರ ಫೋಟೋ ಮಾತ್ರ ಇಡ್ತಾ ಇದ್ರು. ಆದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಅದರ ಪಕ್ಕದಲ್ಲಿ ಇಡಬೇಕು ಅನ್ನುವಂತ ಒಂದು ಆದೇಶ, ಮಹತ್ವದ ಆದೇಶ ಒಂದಾಗಿದೆ. ಆದ್ರೆ ಶಾಲಾ ಮೈದಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ಇಟ್ಟರೆ ನಿಮ್ಗೆ ಏನಾಗಿದೆ? ಯಾಕೆ ಇಡಬಾರ್ದು? ನಿಮ್ಮ ಉದ್ದೇಶಗಳೆಲ್ಲ ಗೊತ್ತಿದೆ ನಮಗೆ, ನಿಮ್ಮ ಉದ್ದೇಶಗಳೆಲ್ಲ ಏನು ಅನ್ನುವಂಥದ್ದು ಗೊತ್ತಿದೆ. ಈಗಲಾದ್ರೂ ಬಿಡಿ. ನಾನು ಯಾಕೆಂದ್ರೆ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿರ್ತಕ್ಕಂಥ ಈ ಸಂಘಟನೆಯಲ್ಲಿ ಹಲವಾರು ವಿಚಾರಗಳನ್ನ ಮಾತನಾಡಿದ್ರೆ ರಾಜಕಾರಣ ಮಾಡಬಾರ್ದು ಅನ್ನುವಂಥದ್ದು ನನಗೂ ಕೂಡ ಇದೆ. ಆದ್ರೆ ನಮ್ಮ ಇವತ್ತು ಈ ಸಂಘಟನೆಗಳಿಗೆ ಒಂದೇ ಒಂದು ಉದ್ದೇಶದಿಂದ ನಾವು ಬೆಂಬಲವನ್ನ ಕೊಟ್ಟಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ನೀವು ಆ ಕೊಳಕು ಬಟ್ಟೆಯನ್ನ ತೆರವುಗೊಳಿಸಬೇಕು. ನೀವು ತೆರವುಗೊಳಿಸಿ, ಆ ಕೊಳಕು ಬಟ್ಟೆ ಇರ್ತಕ್ಕಂಥ ತೆರವುಗೊಳಿಸಿ ಆ ಮಕ್ಕಳು, ಶಾಲಾ ಮಕ್ಕಳಿಗೆ ದರ್ಶನ ಮಾಡುವಂತ ಅಥವಾ ಸಾರ್ವಜನಿಕವಾಗಿ ಯಾರಾದ್ರೂ ಶಾಲಾ ಆವರಣಕ್ಕೆ ಹೋಗಿ ದರ್ಶನ ಮಾಡುವಂತದಕ್ಕೆ ಅವಕಾಶ ಕೊಡಿ. ಆನಂತರ ನೀವು ಜಿಲ್ಲಾಧಿಕ ಆಡಳಿತ, ತಾಲೂಕು ಆಡಳಿತ, ನೀವು ಸಂಘಟನೆಯಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಮುಖರು ಕೂತು ನೀವು ಚರ್ಚೆ ಮಾಡಿ ಏನ್ ಮಾಡಬೇಕು ಅಂತ ಹೇಳಿ. ನಾನು ಇವತ್ತು ವಿನಂತಿ ಮಾಡ್ತೇನೆ, ಒತ್ತಾಯ ಮಾಡ್ತೇನೆ, ಇದು ಸುಖಾಂತ್ಯ ಆಡಬೇಕು. ನೀವು ಬಹುಪರ ಕೇಳತಕ್ಕಂಥವ್ರನ್ನ ಪಕ್ಕಕ್ಕಿಟ್ಟು ನೀವತ್ತು ಇವತ್ತೇ ತೀರ್ಮಾನ ತಗೊಳ್ಳಿ. ನಮ್ಮ ಕ್ಷೇತ್ರದ ಶಾಸಕರು, ಸಚಿವರು ಅವರೇ ಗೆಲ್ಲಲಿ, ನೀವೇ ಗೆದ್ದಿದ್ದೀರಾ ಅಂತ ನಾವೆಲ್ಲರೂ ಕೂಡ ಭಾವಿಸ್ತೇವೆ. ಸಂಘಟನೆಯವ್ರದ್ದು ಯಾರ್ದಾದ್ರೂ ತಕರಾರು ಇದೆಯಾ? ಅವರೇ ಗೆದ್ದಿದ್ದಾರೆ ಅಂತ ನಾವೆಲ್ಲರೂ ಕೂಡ ಭಾವಿಸ್ತೇವೆ. ತೆರವುಗೊಳಿಸಿ. ಆದ್ರೆ ಇವತ್ತು ನೀವು ಇಷ್ಟು ಸಂಘಟನೆಯವರಿಗೆ ನೀವು ಬೆಲೆ ಕೊಡ್ತಾ ಇಲ್ಲ.
ಅವ್ರದೇ ಆದಂತ ಒಂದು ಶಕ್ತಿ ಇದೆ, ಅವ್ರದೇ ಆದಂತ ಒಂದು ಹಿನ್ನೆಲೆ ಇದೆ, ಅವ್ರದೇ ಆದಂತ ಒಂದು ನೆಲೆಗಟ್ಟಿದೆ. ಯಾರು ಮಾರಾಟಕ್ಕಿಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಾನು ಇನ್ನೂ ಬೇರೆ ಬೇರೆ ವೇದಿಕೆಗಳಲ್ಲಿ ಬೇರೆ ಮಾತನಾಡುವಂಥದ್ದಿದೆ, ಮಾತನಾಡ್ತೇವೆ. ಆದ್ರೆ ಇವತ್ತು ನಮ್ಮ ಮುಂದಿರ್ತಕ್ಕಂಥದ್ದು ಒಂದೇ ಸಿಂಗಲ್ ಅಜೆಂಡಾ. ಇವತ್ತು ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಏನು ಕೊಳಕು ಬಟ್ಟೆಗಳನ್ನ ಸುತ್ತಿದ್ದೀರಾ, ಅದನ್ನ ತೆರವುಗೊಳಿಸಿ ಮುಂದಿನ ದಿನ ಇದು ಸುಖಾಂತ್ಯ ಆಗಲಿ. ಆದ್ರೆ ಮುಂದಿನ ದಿನ ಜಿಲ್ಲಾಡಳಿತ, ತಾಲೂಕಾಡಳಿತ, ನೀವು ನಮ್ಮ ಸಂಘಟನೆಯಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಮುಖರು ಕೂತು ಚರ್ಚೆ ಮಾಡಿ ಏನ್ ಮಾಡಬೇಕು ಅಂತ. ಜನಪ್ರತಿನಿಧಿಗಳು ತಲೆ ತೋರಿಸಿದ್ರೆ ಮಾತ್ರ ನೀವ್ಯಾಕೆ, ನಿಮ್ಗೆ ಜನ ಅವಕಾಶ ಕೊಟ್ಟಿದ್ದಾರೆ, ಒಳ್ಳೆ ಅಭಿವೃದ್ಧಿ ಮಾಡಿ. ಆದ್ರೆ ಕ್ಷೇತ್ರದಲ್ಲಿ ಜನರನ್ನ ಅಶಾಂತಿ ಉಂಟು ಮಾಡಬೇಡಿ. ಇವತ್ತು ಅಶಾಂತಿ ವಾತಾವರಣದಲ್ಲಿ ಇವತ್ತು ಇಡೀ ಕ್ಷೇತ್ರದ ಜನ ಇವತ್ತು ಬದುಕ್ತಾ ಇದ್ದಾರೆ. ಯಾವಾಗ ಏನಾಗುತ್ತೋ ಯಾವಾಗ ಏನಾಗುತ್ತೋ ಅನ್ನುವಂತಹ ರೀತಿಯಲ್ಲಿ ಆ ಒಂದು ಆತಂಕದಲ್ಲಿದ್ದಾರೆ. ದಯಮಾಡಿ ಮಂತ್ರಿಗಳು ಇವತ್ತು ದೊಡ್ಡ ಮನಸ್ಸು ಮಾಡಬೇಕು, ಇದಕ್ಕೆ ಸುಖಾಂತ್ಯ ಆಡಬೇಕು. ಇಲ್ಲಿ ಪ್ರತಿಷ್ಠೆ ಬೇಡ. ನೀವು ಪ್ರತಿಷ್ಠೆಯನ್ನ ತಗೊಂಡು ನೀವು ಅವ್ರೇನು ಹಲವಾರು ಸಂದರ್ಭಗಳಲ್ಲಿ ನಿಮಗೆ ಅವಕಾಶಗಳು ಕೊಟ್ಟಿದ್ರು, ಆದ್ರೆ ನೀವು ಅವಕಾಶಗಳು ಕೊಟ್ಟರು ಕೂಡ ನೀವೇನು ಮಾಡಲಿಲ್ಲ. ಈ ಹೋರಾಟಗಳನ್ನ ತೀವ್ರಗೊಳಿಸಬೇಕು ಅಂತ ಹೇಳಿ ಇವತ್ತು 10ನೇ ದಿನಕ್ಕೆ ಬಂದಿದ್ದಾರೆ. ಮೊದಲನೇ ದಿನನೇ ಇಲ್ಲಿ ಶಾಮಿಯಾನ ಹಾಕ್ದಾಗಲೇ ನೀವು ಬರ್ಬೇಕಾಗಿತ್ತು. ಪೊಲೀಸ್ ಠಾಣೆಗೆ ಹೋಗ್ಬೇಕಾದ್ರೆ ಭಯ ಬೀಳ್ತಾರೆ, ಯಾರನ್ನ ಕರ್ಕೊಂಡು ಹೋಗ್ಬೇಕು. ಇಲ್ಲೊಬ್ಬ ಇನ್ಸ್ಪೆಕ್ಟರ್ ಇದ್ದಾನೆ ರೂರಲ್ ಸ್ಟೇಷನ್ ಅಲ್ಲಿ, ನನ್ನ ಸ್ನೇಹಿತ. ಅಲ್ಲಿ ಹೋಗ್ಬೇಕಂದ್ರೆ ಕಾಸಿಲ್ದಿರ ಹೋಗಕ್ಕಾಗಲ್ಲ. ಅಲ್ಲಿ ಕೆಲವ್ರಿಗೆ ಚೇರ್ಗಳು ಹಾಕ್ಬಿಟ್ಟಿದ್ದಾರೆ ರೌಡಿ ಶೀಟರ್ಗಳಿಗೆ. ರೌಡಿ ಶೀಟರ್ಗಳು ಹೋಗಿ ಅಲ್ಲಿ ಕುಂತ್ಕೊಂಡು ಅವ್ರ ಹತ್ರ ರಾಜಿ ಸಂಧಾನ ಮಾಡೋದು, ಅವನಿಗಿಷ್ಟು ಇವನಿಗಿಷ್ಟು ಅಂತ. ಅವನು ಬಹಳ ಆತ್ಮೀಯನಾಗಿದ್ದ ನನಗೆ ಇನ್ಸ್ಪೆಕ್ಟರ್ ಸ್ನೇಹಿತ. ಸರ್ ಇಲ್ಲಿ ಬಂದ್ಬಿಟ್ಟಿದ್ದೀನಿ ಸರ್ ಚಿಂತಾಮಣಿಗೆ ಅಂತ. ಏ ನಾನು ಗೊತ್ತಿದ್ದೀನಿ ಅಂತ ಹೇಳ್ಬೇಡಯ್ಯ, ಇಲ್ಲ ಅಂದ್ರೆ ನಿನ್ನ ಇಲ್ಲಿಂದ ಮತ್ತೆ ಓಡಿಸ್ತಾರೆ, ಖಾಲಿ ಮಾಡಿಸ್ತಾರೆ ಅಂತ ಹೇಳಿದೆ. ಅವನು ಯಾರೋ SP ಇವ್ರನ್ನೆಲ್ಲ ಬಿಟ್ಬಿಟ್ಟಿದ್ದಾರೆ ನೀಟಾಗಿ ಎಲ್ಲ ರೋಲ್ ಕಾಲ್ ಮಾಡುವಂಥದ್ದಕ್ಕೆ. ಇವತ್ತು DYSP ಆಫೀಸಲ್ಲಿ ಇಲ್ಯಾರೋ ನಗರ ಠಾಣೆಯಲ್ಲಿ ಇರ್ತಕ್ಕಂಥವ್ರು ಸ್ವಲ್ಪ ಒಳ್ಳೆಯವರು ಅನ್ಸುತ್ತೆ, ಅದು ನೋಡಿದ್ರೆ ಗೊತ್ತಾಗುತ್ತೆ ಒಳ್ಳೆಯವರು ಅನ್ಸುತ್ತೆ. ಆದ್ರೆ ಉಳಿದಿರ್ತಕ್ಕಂಥವ್ರು DYSP ನಗರ ಭಾಗದಲ್ಲಿ, ಆಮೇಲೆ ಕೆಂಚಾರ್ಲಹಳ್ಳಿ, ಆ ಬಟ್ಲಹಳ್ಳಿಯಲ್ಲಿ ಏನ್ ಇವ್ರು ಹೇಳಿದ್ದೆ, ಇವ್ರು ಏನ್ ಹೇಳಿದ್ರೆ ಅದು ಈ ರೀತಿ ಆಡಳಿತ ನಡೀತಾ ಇದೆ. ಆದ್ರೆ ಇಂತಹ ಆಡಳಿತಕ್ಕೆ ಮುಕ್ತಿ ಜನರೇ ಕೊಡ್ತಾರೆ, ಸಮಯ ಬರಬೇಕು. ಆದ್ರೆ ಇವತ್ತು ನಾನು ಮೊನ್ನೆ ನಾವು 30ನೇ ತಾರೀಕು ಕ್ಯಾಲೆಂಡರ್ ಬಿಡುಗಡೆ ಮಾಡುವಂತ ಸಂದರ್ಭದಲ್ಲಿ ನಾವು ಈ ಸಂಘಟನೆಗಳಿಗೆ ಇವತ್ತು ಮಾಡ್ತಾ ಇರ್ತಕ್ಕಂಥ ಪ್ರತಿಭಟನೆಗೆ ಸಂಪೂರ್ಣವಾಗಿ ನಾವು ಬೆಂಬಲವನ್ನು ಕೊಡ್ತೇವೆ. ಇಷ್ಟೇ ಅಲ್ಲ, ನಾವು ಇವತ್ತು ನಾಳೆ ಸಭೆಗಳನ್ನ ಮಾಡಿ ಪ್ರತಿ ದಿನ ಒಂದೊಂದು ಗ್ರಾಮ ಪಂಚಾಯಿತಿಯಿಂದ ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ಬಂದು ಬೆಂಬಲವನ್ನು ಕೊಡಬೇಕು ಅನ್ನುವಂತ ಸಂಕಲ್ಪವನ್ನು ನಾವು ಮಾಡಿದ್ದೇವೆ. ಅದನ್ನ ನಾವು ಮಾಡ್ತೇವೆ. ಈ ಒಂದು ಪ್ರತಿಭಟನೆ ತೀವ್ರಗೊಳಿಸ್ತೇವೆ. ಎಲ್ಲಿವರೆಗೂ ನೀವು ಇಂಥ ಒಂದು ಮನಸ್ಥಿತಿ ನಿಮಗಿರುತ್ತೆ, ಆ ಮನಸ್ಥಿತಿ ಸರಿ ಮಾಡಿ ನಿಮ್ಮ ಕೈಯಲ್ಲಿ ಅದನ್ನ ತೆರವುಗೊಳಿಸೋವರೆಗೂ ಕೂಡ ನಾವು ಬಿಡೋದಿಲ್ಲ. ಇದನ್ನ ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ತಗೊಂಡು ಹೋಗುವಂತ ಕೆಲಸವನ್ನ ಮಾಡ್ತೇವೆ. ಈ ಹೋರಾಟಗಳನ್ನ ತೀವ್ರಗೊಳಿಸ್ತೇವೆ. ನೀವು ಜೆ.ಕೆ. ಕೃಷ್ಣಾರೆಡ್ಡಿ ಇದ್ರ ಹಿಂದೆ ಇದ್ದಾರೆ ಅಂತಾದ್ರೂ ಅಂದ್ಕೊಳ್ಳಿ, ನೀವೇನಾದ್ರೂ ಅಂದ್ಕೊಳ್ಳಿ, ನಮ್ಮ ಭಾವನೆ ಕ್ಷೇತ್ರದ ಜನ ಶಾಂತವಾಗಿರ್ಬೇಕು ಅನ್ನುವಂತ ಒಂದೇ ಒಂದು ಕಾರಣ, ಒಂದೇ ಒಂದು ದೃಷ್ಟಿಯಿಂದ ಈ ಕೆಲಸವನ್ನ ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.